ಸ್ನೇಹಿತರೆ ನಮಸ್ಕಾರ, ನಾನು abhinandmahadevappa. ಇವತ್ತು ನಿಮಗೆ ಫಾರ್ ಎ ಚೇಂಜ್ ಸಡನ್ ಆಗಿ ನನಗೆ ಥಾಟ್ ಬಂತು, ಯಾಕೆ ನಾವು lightroom ಬಗ್ಗೆ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳಿ ಒಂದು ಸಣ್ಣದಾಗಿ lightroom ಯೂಸ್ ಮಾಡೋದು ಹೇಗೆ, ಒಂದು ಬೇಸಿಕ್ ಸ್ಟೆಪ್ಸನ್ನು ಹೇಗೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಮುಂದೆ ಹೋಗ್ತಾ ಇನ್ನೂ ಅಡ್ವಾನ್ಸ್ಡ್ ಎಫೆಕ್ಟ್ ಆಗಲಿ, ಪ್ರೀಸೆಟ್ಸ್ ಆಗಲಿ, ಕಲರ್ ಕರೆಕ್ಷನ್ ಮೋಡ್ ಆಗಲಿ, ಹೇಗೆ ಎಲ್ಲವನ್ನೂ ಕೂಡ lightroom with the help of light ರೂಮಿಂದ ನಾವು ಹೇಗೆ ಕಲರ್ ಕರೆಕ್ಷನ್ ಮಾಡ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಆದರೆ ಇವತ್ತು ನಿಮಗೆ ಕೆಲವರಿಗೆ ಬೇಸಿಕ್ ಥಿಂಗ್ ಗೊತ್ತಿರಲ್ಲ, lightroom ಹೇಗೆ ಯೂಸ್ ಮಾಡಬೇಕು, lightroom ಹೇಗೆ ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟ್ ಮಾಡಿದ್ಮೇಲೆ ಹೇಗೆ ಅನ್ನೋದು ಗೊತ್ತಿರಲ್ಲ. ಅದನ್ನು ಇವಾಗ ತಿಳ್ಕೊಳ್ಳೋಣ. ಈಗ ನೀವು ನೋಡ್ತಾ ಇರೋ ಡೆಸ್ಕ್ಟಾಪಲ್ಲಿ ನನಗೆ lightroom, Adobe lightroom ಅಂತ ಇದೆ, ಕ್ಲಾಸಿಕ್ ಅನ್ನು ನಾನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ರೈಟ್ ಕ್ಲಿಕ್ ಮಾಡಿ ನಾನು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದಾಗ ನಿಮ್ಗೆ ಈ ರೀತಿ ಓಪನ್ ಆಗುತ್ತೆ. ನಿಮ್ಗೆ ಇಲ್ಲೆಲ್ಲ ಕಾಣಿಸ್ತಾ ಇರ್ಬೋದು, ಮೊದಲನೇ ಪ್ಯಾನಲ್ ಏನಿದೆ ಲೆಫ್ಟ್ ಕಾರ್ನರಲ್ಲಿ ಅಥವಾ ಲೆಫ್ಟ್ ಸೈಡ್ ಏನಿದೆ, ಈ ಎಡ್ಜಲ್ಲಿರುವಂಥ ಪ್ಯಾನಲ್ ಇದು ಒಂದು ಪ್ಯಾನಲ್ ಆದರೆ ಇದೊಂದು ಪ್ಯಾನಲ್, ಸೊ ಟೋಟಲ್ ಇಲ್ಲೊಂದು ಪ್ಯಾನಲ್ ಇದೆ, 3 ಪ್ಯಾನಲ್ಸ್ ಇದೆ. ನಿಮಗೆ ಇಲ್ಲಿ ಏನು ಕೆಲಸ ಮಾಡುತ್ತೆ, ಇಲ್ಲೇನು ಕೆಲಸ ಮಾಡುತ್ತೆ, ಇಲ್ಲೇನು ಕೆಲಸ ಮಾಡುತ್ತೆ ಅನ್ನೋದನ್ನು ಮುಂದಿನ ಕ್ಲಾಸಸ್ ಹಾಗೆ ಹಾಗೆ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳಿ. ಈಗ ಸದ್ಯಕ್ಕೆ ನಿಮಗೆ ಒಂದು ಫೋಟೋನ ಎಡಿಟ್ ಮಾಡೋದು ಹೇಗೆ, ಫೋಟೋ ಇಂಪೋರ್ಟ್ ಮಾಡ್ಕೊಳ್ಳೋದು ಹೇಗೆ, ಇಂಪೋರ್ಟ್ ಮಾಡಿಕೊಂಡು ತದನಂತರ ಬೇಸಿಕ್ ಕಲರ್ ಕರೆಕ್ಷನ್ಸ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತದನಂತರ ಮುಂದಿನ ದಿನಗಳಲ್ಲಿ ನಿಮಗೆ ಆ ಫೋಟೋನ ಇನ್ನೂ ಅಡ್ವಾನ್ಸ್ ಲೆವೆಲಲ್ಲಿ ಹೇಗೆ ಹೇಗೆ ಏನೇನು ಮಾಡ್ಬೋದು ಅನ್ನೋದನ್ನ ಮುಂದಿನ ಕ್ಲಾಸಲ್ಲಿ ತಿಳ್ಕೊಳ್ಳೋಣ. ಈಗ ಸದ್ಯಕ್ಕೆ ನಾನೀಗ ಓಪನ್ ಮಾಡಿದ್ದೀನಿ lightroom ಕ್ಲಾಸಿಕ್ಕನ್ನು. ಇಲ್ಲಿ ನಿಮಗೆ ಇಂಪೋರ್ಟ್ ಅಂತ ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಇಂಪೋರ್ಟ್ ಅಂತ ಕ್ಲಿಕ್ ಮಾಡ್ತೀರಾ, ಅದು ನಿಮಗೆ ಬ್ರೌಸಿಂಗ್ ಆಪ್ಷನ್ಸ್ಗೆ ಹೋಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಸೋರ್ಸ್ ಅಂತ ಒಂದು ಕಾಲಮ್ ಇದೆ. ಈ ಕಡೆ ಸೋರ್ಸ್ ಅನ್ನೋ ಆಪ್ಷನ್ ಕೆಳಗಡೆ ಫೈಲ್ಸ್, ಸಿ ಡಿಸ್ಕ್ ಇದೆ. ಹಾಗೆ ನಿಮಗೆ ಇಲ್ಲಿ ಕೆಳಗೆ ಬರ್ತಾ ನಿಮಗೆ ಎಷ್ಟೊಂದು ಫೋಟೋಸ್ಗಳದ್ದು ಇಲ್ಲಿ ಡಿಸ್ಕ್ ಇ ಅಂತ ಇದೆ. ಸೊ ಒಂದು ವೇಳೆ ನಿಮ್ಮ ಫೋಟೋಸ್ ಯಾವ ಡಿಸ್ಕಲ್ಲಿದೆ ನೋಡ್ಕೊಳ್ಳಿ, ಡಿಸ್ಕಲ್ಲಿ ಯಾವ ಡಿಸ್ಕಲ್ಲಿದೆ ನೋಡಿಕೊಂಡು ಫೋಟೋನ ನೀವು ಇದು ಮಾಡ್ಕೊಳ್ಳಿ. ಫಾರ್ ಎ ಚೇಂಜ್ ನಾನು ಈಗ ಯಾವ್ದಾದ್ರು ಒಂದು ಫೋಟೋಸ್ ತೊಗೊಳ್ತೀನಿ. ಈಗ ನಾನು ಸೆಲೆಕ್ಟೆಡ್ ಫೋಟೋಸ್ ಅಂತ ಯಾವುದೋ ಒಂದು ಗ್ರೂಪ್ ಫೋಟೋಸ್ ತೊಗೊಂಡಿದ್ದೀನಿ. ಸಿ ನೋಡಿ, ನಾನು ಇವಾಗ ಗ್ರೂಪ್ ಫೋಟೋ ಒಂದು ಯಾವುದೋ ಎಲ್ಲ ಟಿಕ್ ಆಗಿದೆ. ಇಲ್ಲಿ ನಿಮಗೆ ಆಲ್ ಫೋಟೋಸ್ ಅಂತ ಇದೆಯಲ್ಲ, ಆಲ್ ಫೋಟೋಸ್ ಅನ್ನೋದು ಎಲ್ಲ ಫೋಟೋಸು ಬೇಡ ಅಂತ ಹೇಳಿದ್ರೆ ಅನ್ಟಿಕ್ ಮಾಡ್ಕೊಳ್ಳಿ. ಯಾವ್ದು ಬೇಕೋ ಅದನ್ನು ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಒಂದು ವೇಳೆ ಎಲ್ಲ ಫೋಟೋಸು ಬೇಕು ಅನ್ನೋದಾದರೆ ನೀವು ಎಲ್ಲ ಫೋಟೋಸು ಬೇಕು ಅಂದರೆ ಆಲ್ ಫೋಟೋಸ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಾನು ನಿಮಗೆ ಎಕ್ಸಾಂಪಲ್ ಆಗಿ ತೋರಿಸ್ಬೇಕಾಗಿ ಇರೋದು ಯಾವ್ದಾದ್ರು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅನ್ಟಿಕ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಇಲ್ಲಿ ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಿಮಗೆ 3 ಆಪ್ಷನ್ಸ್ ಕಾಣಿಸ್ತಾ ಇದೆ. ಒಂದು ನಿಮಿಷ ರೀ, ಡನ್, ಇಂಪೋರ್ಟ್, ಕ್ಯಾನ್ಸಲ್ ಅಂತ 3 ಆಪ್ಷನ್ಸ್ ಇದೆ. ಸೊ ಇಲ್ಲಿ ನಿಮಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ. ಈಗ ಇದನ್ನು ಮತ್ತೆ ನೀವು ಇಂಪೋರ್ಟ್ ಮಾಡ್ಕೋಬೇಕಂದ್ರೆ ಇದಕ್ಕೆ ಡೆವಲಪ್ ಮೋಡಿಗೆ ತೊಗೊಂಡ್ಬರ್ಬೇಕು. ಸೊ ನಾನೀಗ ಲೈಬ್ರರಿ ಫಿಲ್ಟರ್ಗೆ ಹೇಳ್ಕೊಂಡು ಬಂದಿದ್ದೀನಿ. ಇಲ್ಲಿಗೆ ಬಂದಾದಮೇಲೆ ಕನ್ಫರ್ಮ್ ಆಗಿದೆ, ಒಂದೇ ಫೋಟೋಸ್ ಮಾತ್ರ ಸೆಲೆಕ್ಟ್ ಆಗಿದೆ. ನೀವೇನು ಅಷ್ಟು ಫೋಟೋಸು ಸೆಲೆಕ್ಟ್ ಮಾಡ್ಕೊಳ್ಳದೆ ಒಂದೇ ಒಂದು ಫೋಟೋ ಸೆಲೆಕ್ಟ್ ಮಾಡಿದ್ದೀರಾ, ಅದು ನಿಮ್ಗೆ ಇಲ್ಲಿ ಕನ್ಫರ್ಮ್ ಆಗ್ತದೆ. ಲೈಬ್ರರಿನಲ್ಲಿ ಇವಾಗ ಒಂದೇ ಫೋಟೋ ಬಂದಿದೆ. ಸೊ ಇವಾಗ ನೆಕ್ಸ್ಟ್ ನಾನು ಏನು ಮಾಡಬೇಕು, ಈ ಫೋಟೋನ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಸ್ನೇಹಿತರೆ, ಕ್ವಿಕ್ ಡೆವಲಪ್ ಅಂತ ಇದೆ, ಕೀವರ್ಡಿಂಗ್ ಅಂತ ಇದೆ, keyword list, meta data, comments. ಇದಿಷ್ಟು ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ಕ್ವಿಕ್ ಡೆವಲಪ್ ಬಗ್ಗೆನೇ ಒಂದು ಕ್ಲಾಸು, ಕೀವರ್ಡಿಂಗ್ ಬಗ್ಗೆನೇ ಒಂದು ಕ್ಲಾಸು, ಮೆಟಾ ಡೇಟಾನೇ ಒಂದು ಕ್ಲಾಸು ಅನ್ನೋದನ್ನ ಮುಂದಿನ ಕ್ಲಾಸಸ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ನಾನೇನು ಮಾಡ್ತೀನಿ, ಕ್ವಿಕ್ ಡೆವಲಪ್ನಲ್ಲಿ ಇಮಿಡಿಯೇಟಾಗಿ ಇದನ್ನು ನೀವು ಡೆವಲಪ್ ಮಾಡ್ಬೋದು. ಆದರೆ ನಾನು ನಿಮಗೆ ಡೈರೆಕ್ಟಾಗಿ ಇಲ್ಲಿ ಮೇಲೆ ಆಪ್ಷನ್ ಇದೆ ನೋಡಿ, library, develop, map, book, slide show, print, web ಅಂತ ಇದೆಯಲ್ಲ, ಈ ಲೈಬ್ರರಿ ಪಕ್ಕದಲ್ಲಿ ಇರತಕ್ಕಂಥ ಡೆವಲಪನ್ನು ಕ್ಲಿಕ್ ಮಾಡ್ಕೊಳ್ತೀನಿ. ಸೊ ನಮಗೀಗ ಫೋಟೋ ಬಂದಿದೆ, ಡೆವಲಪ್ಮೆಂಟ್ ಮೋಡ್ಗೆ ಬಂದಿದೆ. ಇಲ್ಲಿ ನಿಮಗೆ ರೈಟ್ ಸೈಡಲ್ಲಿ ಏನೇನು ಕಾಣಿಸ್ತಾ ಇದೆ ಡೀಟೇಲು, ಹಿಸ್ಟೋಗ್ರಾಮ್ ಅಂತ ಇದೆ. ಅದು ಕೆಳಗಡೆ ನಿಮಗೆ profile, colour, black and white ಅಂತ ಆಪ್ಷನ್ಸ್ ಇದೆ. ಇಲ್ಲಿ ನಿಮಗೆ ಆಲ್ರೆಡಿ ನೋಡ್ಬೋದು, ಇಲ್ಲಿ ಕಲರ್ ಇದೆ. ಕಲರ್ ಅಂದರೆ ಆಸ್ it is ಕಲರ್ನಲ್ಲಿದೆ. ಬೇಡ ನಂಗೆ ಕಲರ್ ಬೇಡ ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟಿಗೆ ನೀವು ಕ್ಲಿಕ್ ಮಾಡ್ಕೊಬೋದು. ಇಲ್ಲ ಕಲರ್ ಬೇಕು, ಕಲರ್ ಬಂದಮೇಲೆ ನಿಮಗೆ ಕಲರ್ ಕರೆಕ್ಷನ್ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಕಲರ್ ಆಗಲಿ, ನೀವು ಫೋಟೋ ತೆಗೆದಿರತಕ್ಕಂಥ ಕಲರ್ ಯಾವುದೇ ಕಲರ್ ಆಗಲಿ, ಅದು ಇನ್ನೊಂದು ಲೆವೆಲ್ಗೆ ಚೆನ್ನಾಗಿ ಹಾಕಬೇಕು ಅಂತ ಹೇಳಿದ್ರೆ ಅದರದ್ದು ಎನ್ಹಾನ್ಸ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕಲೇಬೇಕಾಗುತ್ತೆ. ಈಗ ನೀವು ಇಲ್ಲಿ ನೋಡ್ಬೋದು, ವೈಟ್ WB ಅಂತ ಇದೆ, that means white balance ಅಂತ. ಸೊ ಹಾಗಾದರೆ ಇಲ್ಲಿ ಟೆಂಪ್ರೇಚರ್ ಇದೆ. ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಫೋಟೋಗ್ರಾಫರ್ಸ್ಗೂ ಗೊತ್ತಿದೆ, ಫೋಟೋ ತೆಗೆಯುವಾಗ ಕೆಲ್ವಿನಲ್ಲಿ ಇಟ್ಕೊಂಡು ಫೋಟೋ ತೆಗಿತಾರೆ. That is nothing but temperature. ನೀವು 5000, 6000, 7000 ಅಥವಾ 4000, 3000ದಲ್ಲಿ ಏನು ಲೈಟ್ ಬರುತ್ತೋ ಅದೇ ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ ಟೆಂಪ್ರೇಚರ್. ನೀವು ಇದನ್ನ ಏನೋ ಆಗೋಗ್ಬಿಡುತ್ತೆ ಅಂತೇಳಿ ಟೆನ್ಷನ್ ತೊಗೊಳಕ್ ಹೋಗ್ಬಿಡಿ. ಕಲಿತಾ ಇರ್ತಕ್ಕಂಥವ್ರು, ಈಗ ಕಲಿತಾ ಇರ್ತಕ್ಕಂಥವ್ರು ವೆರಿ ಸಿಂಪಲ್, ಜಸ್ಟ್ ಈ ಎಂಡಿಗೆ ತೊಗೊಂಡು ಬನ್ನಿ ಮತ್ತು ಈ ಎಂಡಿಗೆ ತೊಗೊಂಡ್ಬನ್ನಿ. ನೀವು ಈ ಬ್ಯಾಲೆನ್ಸ್ ಇಲ್ಲಿ ಏನು ಡಿಫ್ರೆನ್ಸ್ ಬರ್ತಾ ಇದೆ ದಯವಿಟ್ಟು ಗಮನಿಸಿ. ಇಲ್ಲಿ ನೋಡಿ, ಟಂಗ್ಸ್ಟನ್ ಲೈಟ್ ಥರ ಆಗೋಯ್ತು, ಇಲ್ಲಿ ಸಿಕ್ಕಾಪಟ್ಟೆ ಶೇಡ್ ಲೈಟ್ ಆಗೋಯ್ತು, ವಾರ್ಮ್ ಟೋನ್ ಜಾಸ್ತಿ ಆಗೋಯ್ತು. ಸೊ ನಿಮ್ಗೆ ಇಲ್ಲಿ ಬ್ಯಾಲೆನ್ಸ್ ಅಂತೂ ಗೊತ್ತಿದೆ ನಿಮಗೆ. ಅದು ಫೋಟೋಗ್ರಾಫರ್ಸ್ ಆಗಿ ಅಥವಾ ಕಲರ್ ಕರೆಕ್ಷನ್ ಮಾಡಬೇಕಂದ್ರೆ ಒಂದು ಸ್ನೇಹಿತರೆ, ನಿಮಗೆ ಕಲರ್ ಬಗ್ಗೆ ಗೊತ್ತಿರಬೇಕು. ಆ್ಯಕ್ಚುಯಲ್ ಫೋಟೋ ಕಲರ್ ಹೇಗಿರಬೇಕು ಅನ್ನೋದು ಮೈಂಡಲ್ಲಿ ನಿಮಗಿದ್ರೆ ಕಲರ್ ಕರೆಕ್ಷನ್ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ನಿಮಗೆ ಈ ಕಲರ್ ಟೆಂಪ್ರೇಚರ್ ಏನು ಕಾಣಿಸ್ತಾ ಇದೆ ಅದನ್ನು ನೀವು ಗಮನಿಸ್ಕೊಳ್ಳಿ. ನಿಮಗೆ ಯಾವ ಕಲರ್ ಬೇಕು ನೋಡಿ, ನನಗೆ ಇದು ಬ್ಲೂ ಇಶ್ ಜಾಸ್ತಿ ಇದೆ. ನನಗೆ ಕೇಳ್ಕೊಂಡು ಒಂದು ಸ್ವಲ್ಪ ವಾರ್ಮ್ ಟೋನ್, ಸ್ಕಿನ್ ಟೋನ್ ಬರಬೇಕು ಅಂದರೆ ಒಂದು ಸ್ವಲ್ಪ +4 ಕೊಟ್ಟಿದ್ದೀನಿ. ಸೊ ನನಗೆ ಇದು ಓಕೆ ಆಗಿದೆ. ನೆಕ್ಸ್ಟು ಟಿಂಟ್ ಇದೆ. ಟಿಂಟು ಆಲ್ಮೋಸ್ಟ್ ಕೆಲ್ಸಕ್ಕೆ ಬರಲ್ಲ. ಒಂದು ವೇಳೆ ನೋಡಿ, ಅದನ್ನು ಚೆಕ್ ಮಾಡಿಬಿಡಿ. ಇದು ನೋಡಿ, ಇದು ಯಾವ ಕೆಲಸ ಬರುತ್ತೆ ಅಂತ ಹೇಳಿದ್ರೆ, ಒಂದು ವೇಳೆ ನೀವು ಫೋಟೋ ತೆಗೆಯುವಾಗ ಒಂದು ವಾಲ್ ಆಗಿರ್ಬೋದು ಅಥವಾ ಸೀಲಿಂಗ್ ಆಗಿರ್ಬೋದು, ಬ್ಲೂಯಿಶ್ ಕಲರು, ಗ್ರೀನ್ ಕಲರು, ಇನ್ನೊಂದು ಯಾವುದೋ ಕಲರಲ್ಲಿ ಪೇಂಟ್ ಮಾಡಿಬಿಟ್ಟಿರ್ತಾರೆ. ನೀವು ಫ್ಲ್ಯಾಶ್ ಹೊಡೆದು ಬೌನ್ಸ್ ಮಾಡಿದಾಗ ಆ ಕಲರ್ ಬಂದು ನಿಮಗೆ ಈ ಟಿಂಟೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ. ಅಂಥ ಸಮಯದಲ್ಲಿ ಮಾತ್ರ ನಿಮಗೆ ಅದು ಚೇಂಜಸ್ಸು, ಅದ್ರ ಕೆಲಸ ನಿಮಗೆ ಬರುತ್ತೆ. ಅದೇ ರೀತಿಯಲ್ಲಿ ನೀವು ಮಾಡಬೇಕಾಗಿರೋ ಮುಂದಿನ ಕೆಲಸಗಳೇನು ಅಂತ ಹೇಳಿದ್ರೆ ಎಕ್ಸ್ಪೋಜರು. ಎಲ್ರಿಗೂ ಗೊತ್ತು ಫೋಟೋ ತೆಗೆಯುವಾಗ ಎಕ್ಸ್ಪೋಜರ್ ಎಷ್ಟು ಇಟ್ಕೋಬೇಕು ಅಂತ. ಒಂದು ವೇಳೆ ಅಂಡರ್ನಲ್ಲಿ ತೆಗೆದಿದ್ರೆ ಜಾಸ್ತಿ ಕೊಡಿ, ತುಂಬ ಓವರ್ ಎಕ್ಸ್ಪೋಸ್ ಆಗಿದೆ ಅಂದರೆ ಕಮ್ಮಿ ಕೊಡಿ. ಇದ್ರಲ್ಲಿ ನಿಮ್ಗೆ ಗೊತ್ತಾಗ್ತಾ ಇದೆ ಓವರ್ ಆಗೋದು ಅಂಡರ್ ಆಗೋದು. ನಿಮಗೆ ಎಕ್ಸ್ಪೋಜರ್ನಲ್ಲಿ ಜಾಸ್ತಿ ಕೊಟ್ಟರೆ ಲೈಟ್ ಜಾಸ್ತಿ ಬರುತ್ತೆ, ಎಕ್ಸ್ಪೋಜರ್ನಲ್ಲಿ ಕಮ್ಮಿ ಮಾಡ್ತು ಅಂತ ಹೇಳಿದ್ರೆ ಕಮ್ಮಿ ಆಗುತ್ತೆ ಸ್ನೇಹಿತರೆ. ಅದೇ ಥರನೇ ನಿಮಗೆ ಕಾಂಟ್ರಾಸ್ಟ್ ಏನಿದೆ, ಕಾಂಟ್ರಾಸ್ಟು ಯೂಶಲಿ ಈ ನೀವು ಆರ್ಕಿಟೆಕ್ಚರ್ ಫೋಟೋಗ್ರಫಿಗಳನ್ನ ಏನಾದರೂ ಮಾಡ್ತಾ ಇದ್ರೆ ಅದಕ್ಕೆ ಬೇಕಾದರೆ ಕಾಂಟ್ರಾಸ್ಟ್ ಬೇಕಾಗುತ್ತೆ. ಇನ್ನು ನೀವು ಇದರಲ್ಲಿ ಫೋಟೋ ಪೋರ್ಟ್ರೇಟ್ಸ್ ಎಲ್ಲ ತಗೊಳ್ಳುವಾಗ ದಯವಿಟ್ಟು ಕಾಂಟ್ರಾಸ್ಟ್ ಜಾಸ್ತಿ ಕೊಡೋಕೆ ಹೋಗ್ಬಿಡಿ, ಎಷ್ಟು ಕಮ್ಮಿ ಕೊಡ್ತೀರೋ ಅಷ್ಟು ಒಳ್ಳೆಯದು ಅಂತ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಹೇಳುತ್ತೆ. ಹೈಲೈಟ್ಸು, ನೀವೇನಾದರೂ ಒಂದು ವೇಳೆ ಫೋಟೋ ಏನಾದರೂ ತುಂಬ ಬೆಳಕಲ್ಲಿ ತೆಗೆಯುವಾಗ ಈ ಸನ್ಲೈಟ್ ಏನಿದೆ ನೀವು ಸಬ್ಜೆಕ್ಟನ್ನ ಮೀರಿ ಬೇರೆ ಎಲ್ಲವೂ ಕೂಡ ಹೈಲೈಟ್ ಆಗಿರುತ್ತೆ. ಹಾಗಾಗಿ ಅಕಾರ್ಡಿಂಗ್ ಟು my ಒಂದು ಎಕ್ಸ್ಪೀರಿಯನ್ಸು ಹೈಲೈಟ್ಸ್ನ ಕಮ್ಮಿ ಮಾಡಿಕೊಂಡಷ್ಟು ಡೀಟೇಲ್ ಚೆನ್ನಾಗಿ ಬರುತ್ತೆ. ಒಂದು ವೇಳೆ ನೀವು ಯಾವುದೇ ಸನ್ಲೈಟ್ ಎಕ್ಸ್ಪೋಜರಲ್ಲಿ ನೀವು ತೆಗ್ದಿರ್ತೀರೋ ಅದೇ ಥರನೇ ನಿಮಗೆ ಇದರಲ್ಲಿ ಅದರದ್ದು ಸನ್ಲೈಟ್ ಬಟ್ಟೆ ಮೇಲಾಗಿರ್ಬೋದು, background ಮೇಲಾಗಿರ್ಬೋದು, ತುಂಬಾ ಅದು ಒಂದು ರೀತಿ ಬ್ಲೀಚ್ ಥರ ಆಗಿರುತ್ತೆ. ಅದನ್ನು ನಿಮಗೆ ಕಮ್ಮಿ ಮಾಡುತ್ತೆ ಒನ್ಲಿ when highlight ನೀವು ಕಮ್ಮಿ ಮಾಡಿದಾಗ. ಸೊ ಅದೇ ಥರನೇ ಶ್ಯಾಡೋಸು ನಿಮಗೆ ಒಂದು ವೇಳೆ ಅಂಡರ್ನಲ್ಲಿ ತೆಗ್ದಿದ್ರೆ ಶ್ಯಾಡೋ ಜಾಸ್ತಿ ಕೊಡಿ, ನಿಮಗೆ ಡೀಟೇಲ್ಸ್ ಇಲ್ಲಿ ಕತ್ತತ್ರ ಇರ್ತಕ್ಕಂಥ ಡೀಟೇಲ್ಸ್ ಎಲ್ಲ ನಿಮಗೆ ಸಿಗುತ್ತೆ. ನೀವು ರೆಡ್ಯೂಸ್ ಮಾಡ್ತಾ ಹೋಯ್ತು ಅಂದರೆ ಈ ಬ್ಲ್ಯಾಕ್ ಆ್ಯಂಡ್ ಇದು ಲೈಟ್ ಆ್ಯಂಡ್ ಶ್ಯಾಡೋ ವರ್ಕ್ ಇದೆಯಲ್ಲ, ಲೈಟ್ ಆ್ಯಂಡ್ ಶೇಡ್, ಆ ಟೈಪಲ್ಲಿ ಶ್ಯಾಡೋ ಕೆಲಸ ಕೊಡುತ್ತೆ ಒಂದು ವೇಳೆ ನೀವು ಕಮ್ಮಿ ಕೊಟ್ಟರೆ. ಸೊ ನೀವು ಗಮನಿಸ್ಬೋದು, ನೀವು ಫೋಟೋ ತೆಗೆಯುವಾಗ ಕಣ್ಣಿನ ಕೆಳಗಡೆ ನಿಮಗೆ ಇಲ್ಲೆಲ್ಲ ಸ್ವಲ್ಪ ಶ್ಯಾಡೋ ಬಿದ್ದಿರುತ್ತೆ, ಅದೂ ನಿಮಗೆ ಕ್ಲೀನಾಗಿ ಕಾಣಿಸ್ಬೇಕು. ಒಂದು ಸಮ್ಟೈಮ್ಸ್ ಫ್ಲ್ಯಾಶ್ ತೊಗೊಂಡೋಗಿರಲ್ಲ, ಆ ಥರ ಪರಿಸ್ಥಿತಿಯಲ್ಲಿ ನಿಮಗೆ ಶ್ಯಾಡೋ ನಿಮಗೆ ಕೆಲಸ ಕೊಡುತ್ತೆ. ಕೆಲಸ ಆವಾಗ ನಿಮಗೆಲ್ಲ ಕ್ಲೀನಾಗಿ ಕಾಣಿಸ್ಬೇಕು ಅಂದರೆ ಶ್ಯಾಡೋ ಸ್ವಲ್ಪ ಜಾಸ್ತಿ ಕೊಟ್ಟರೆ ಎಲ್ಲೆಲ್ಲಿ ನಿಮಗೆ ಶ್ಯಾಡೋ ಬಿದ್ದಿದೆ ಅದೆಲ್ಲವೂ ಕೂಡ ಕ್ಲಿಯರ್ ಆಗ್ತಾ ಬರುತ್ತೆ. ವೈಟ್, ಅದು ವೈಟ್ಸ್ ಅಂತ ಏನಿದೆ ಹೆಸರಲ್ಲೇ ಇದೆ, ಅದರಲ್ಲಿ ಜಾಸ್ತಿ ನೋಡಿ ಯಾರಾದರೂ ವೈಟ್ ಬಟ್ಟೆ ಹಾಕೊಂಡ್ಬಂದ್ಬಿಟ್ಟಿರ್ತಾರೆ, ಇನ್ನೊಬ್ರು ಬ್ಲ್ಯಾಕ್ ಹಾಕೊಂಡಿರ್ತಾರೆ, ಇನ್ನೊಬ್ರು ಬೇರೆ ಕಲರ್ ಹಾಕೊಂಡಿರ್ತಾರೆ. ಮತ್ತೆ ಇನ್ನೂ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಒಬ್ರು ಕೆಲವರು ಫೇರ್ ಆಗಿರ್ತಾರೆ ನೋಡೋಕ್ಕೆ, ಇನ್ನೊಬ್ರು ಕಪ್ಪಗಿರ್ತಾರೆ. ನೀವು ಯಾವ ರೀತಿ ಇದನ್ನು ತೊಗೊಂಡಿರ್ತೀರಾ ಫೋಟೋ, ಸೊ ಅಲ್ಲಿ ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ನೀವು ಇದನ್ನು ವೈಟು ನಿಮಗೆ ಭಾಳ ಹೆಲ್ಪ್ ಮಾಡುತ್ತೆ. ವೈಟ್ ಡ್ರೆಸ್ ಹಾಕೊಂಡಿದ್ರೆ ನೀವು ಗಮನಿಸ್ಬೋದು, this person ಏನು ಸರ್ ಏನು ತೊಗೊಂಡಿದ್ದಾರೆ ಅದು ನಿಮಗೆ ವೈಟ್ ಏನಿದೆ ಅದು ಕಂಪ್ಲೀಟ್ ಕಮ್ಮಿ ಆಗ್ತಾ ಬರುತ್ತೆ. ನೀವು ಗಮನಿಸ್ಬೋದು, ಅರ್ಲಿಯರ್ಗೂ ಇವಾಗಲೂ ನೋಡೋಕ್ಕೂ ಭಾಳ ಚೇಂಜಸ್ ಕಾಣುತ್ತೆ. ವೈಟ್ ಎಲ್ಲೆಲ್ಲಿದೆ ಅದೆಲ್ಲ ಕೂಡ ರೆಡ್ಯೂಸ್ ಆಗ್ತಾ ಬರುತ್ತೆ. ನಿಮಗೆ ಫೋಟೋ ಏನು ಸಬ್ಜೆಕ್ಟ್ ಇದೆ ಅದಕ್ಕೆ ಕ್ಲಿಯರ್ ಆಗಿ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ಸಿಮಿಲರ್ಲಿ ಬ್ಲ್ಯಾಕ್ಸ್, ನೀವು ಬ್ಲ್ಯಾಕ್ ಕಲರ್ ಅಂದರೆ ಅದು ತುಂಬ ಡಾರ್ಕಿಶ್ ಯಾವ್ದಾದ್ರು ಇದೆ, ಟೇಕ್ ಫಾರ್ ಎಕ್ಸಾಂಪಲ್ ಎಲ್ಲ ಡಾರ್ಕ್ ಇದೆ, ಕಣ್ಣತ್ರ ಕೆಳಗಡೆ ಡಾರ್ಕ್ ಇದೆ, ಅದು ನಿಮಗೆ ಇನ್ನೂ ಎದ್ದು ಕಾಣಬೇಕು ಅಂತ ಹೇಳಿದ್ರೆ ನೀವು ಕಮ್ಮಿ ಕೊಡ್ತಾ ಬರ್ಬೋದು, ನೋಡ್ಬೋದು. ನೀವು ಏನೇ ಆಗಲಿ ಸ್ನೇಹಿತರೆ, ಕಮ್ಮಿ ಜಾಸ್ತಿ ಇವೆರಡನ್ನೂ ನೀವು ಮಾಡಿ ನೋಡಿ, ಬ್ಯಾಲೆನ್ಸ್ ಮೋಡ್ಗೆ ತೊಗೊಂಡು ಬನ್ನಿ. First come to the end point. ಬ್ಲ್ಯಾಕಿಗೆ definitely ಚೆನ್ನಾಗಿ ಕಾಣಲ್ಲ. ಈ ಕಡೆ ಎಂಡ್ ತೊಗೊಂಡೋಗಿ, ರೈಟ್ ಎಂಡ್ ತೊಗೊಂಡೋಗಿ, ಡೆಫಿನೆಟ್ಲಿ ಚೆನ್ನಾಗಿ ಕಾಣಿಸಲ್ಲ. ಹಾಗಿದ್ರೆ ಬೆಸ್ಟ್ ಯಾವುದು? ಬ್ಯಾಲೆನ್ಸ್ ಮಾಡ್ಕೊಂಡು ನೋಡ್ಕೊಂಡು ತೊಗೊಂಬನ್ನಿ. ನಿಮಗೆ lightroom ಇದೇ ಇಲ್ಲೇ ಈ ಪಾಯಿಂಟೇ ಕರೆಕ್ಟಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಪ್ರತಿ ಒಂದು ಫೋಟೋನಲ್ಲೂ ಅದು ಚೇಂಜಸ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ನಿಮಗೆ ಯಾವ ಕಡೆ ಯಾವ ಪಾಯಿಂಟಲ್ಲಿ ಫೋಟೋಗೆ ಕರೆಕ್ಟ್ ಅಂತ ಅನ್ಸುತ್ತೋ ಆ ಪಾಯಿಂಟಿಗೆ ತಂದು ಬಿಡಿ. ನೆಕ್ಸ್ಟ್ ಪ್ರೆಸೆನ್ಸ್ ಅಂತ ಇದೆ, ಟೆಕ್ಸ್ಚರ್ ಅಂತ ಇದೆ. ಸ್ಕಿನ್ ಟೆಕ್ಸ್ಚರ್ನ ನೀವು ಇನ್ನೂ ಡೀಟೇಲ್ ಆಗಿ ನೋಡಬೇಕು ಅಂತ ಹೇಳಿದ್ರೆ ಟೆಕ್ಸ್ಚರ್ನ ನೀವು ಜಾಸ್ತಿ ಕೊಡ್ಬೋದು. ಹಾಗಾಗಿ ಒಂದು ವೇಳೆ ಕೊಟ್ಟರೆ ಸ್ಕಿನ್ ಟೆಕ್ಸ್ಚರ್ ಅಷ್ಟೇ ಅಲ್ಲ, ಫೋಟೋನಲ್ಲಿರ್ತಕ್ಕಂಥ ಪ್ರತಿಯೊಂದು ಸಬ್ಜೆಕ್ಟ್ಸ್ ಏನಿದೆ, ಟ್ರೀಸ್ ಆಗಿರ್ಬೋದು, ಪ್ಲ್ಯಾಂಟ್ಸ್ ಆಗಿರ್ಬೋದು, ಗೋಡೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಪ್ರತಿಯೊಂದ್ರದ್ದು ಟೆಕ್ಸ್ಚರ್ಸ್ ಇದ್ದೇ ಇರುತ್ತೆ. ಸೊ ಆ ಟೆಕ್ಸ್ಚರ್ಗಳು ಎದ್ದು ಕಾಣೋ ಹಂಗೆ ಆಗುತ್ತೆ. ಅದು ಪೋರ್ಟ್ರೇಟ್ ಫೋಟೋಗ್ರಫಿ ತೆಗೆಯುವಾಗ ಸ್ಕಿನ್ ಟೆಕ್ಸ್ಚರ್ ತುಂಬ ಡೀಟೇಲ್ ಆಗಿ ಕಾಣಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ my suggestion to you is ಟೆಕ್ಸ್ಚರ್ನ ಆದಷ್ಟು ಕಮ್ಮಿ ಕೊಟ್ಟರೆ ಆ ಸ್ಕಿನ್ ಟೋನ್ ಅಂದರೆ ಫೋಟೋ ನೋಡೋಕ್ಕೆ ಖುಷಿ ಪಡ್ತಾರೆ. ಒಂದು ವೇಳೆ ಆರ್ಕಿಟೆಕ್ಚರ್ ಫೋಟೋಗ್ರಫಿ, ಬಿಲ್ಡಿಂಗು ಆ ಥರ ತೆಗಿತಾ ಇದ್ರೆ, ಚೌಲ್ಟ್ರಿ ತಗೊಳ್ತೀರಾ, ಆಗ ನೀವು ಟೆಕ್ಸ್ಚರ್ನ ನೀವು ಜಾಸ್ತಿ ಕೊಡ್ಬೋದು. ಕ್ಲಾರಿಟಿನೂ ಕೂಡ ಅದೇ ಥರನೇ ಕೆಲಸ ಮಾಡುತ್ತೆ. ಒಂದು ವೇಳೆ ಕ್ಲಾರಿಟಿ ಬ್ಲರ್ ಬ್ಲರ್ ಥರ ಇದೆ ಅಂತ ಹೇಳಿದ್ರೆ ನೀವು ಕ್ಲಾರಿಟಿ ಅನ್ನೋ ಆಪ್ಷನ್ನ ಸಪೋರ್ಟ್ ತೊಗೊಂಡು ಇನ್ನೂ ಕ್ಲಾರಿಟಿಯಾಗಿ ನೀವು ತೊಗೊಂಬರ್ಬೋದು. ಸೊ ಅದೇ ಥರನೇ ಡೇಸು ನಿಮಗೆ ಕಲರ್ ಸ್ವಲ್ಪ ಎನ್ಹಾನ್ಸ್ಮೆಂಟ್ ಕೊಡುತ್ತೆ. ಬ್ಲೂ ಇದ್ರೆ ಇನ್ನೂ ಹೆಚ್ಚು ಬ್ಲೂ ಕೊಡೋವಂಥ ಕೆಲಸಕ್ಕೆ ಕೈ ಹಾಕುತ್ತೆ. ಅದೇ ಥರನೇ ವೈಬ್ರೆನ್ಸ್ ಕೂಡ. ಈ ಡಿಹೇಸ್ ಅನ್ನೋದು ಸ್ವಲ್ಪ ಜಾಸ್ತಿ ನಾನು ಯೂಸ್ ಮಾಡಲ್ಲ ನನ್ನ ಒಂದು ಇದರಲ್ಲಿ. ಸೊ ವೈಬ್ರೆನ್ಸ್ನ ಯೂಸ್ ಮಾಡಿ. ವೈಬ್ರೆನ್ಸ್ ಯೂಸ್ ಮಾಡೋದ್ರಿಂದ ಒಂದು ಸ್ವಲ್ಪ ವೈಬ್ರೆನ್ಸ್ ಯೂಸ್ ಮಾಡಿದ್ರೆ ನಿಮಗೆ ಫೋಟೋನಲ್ಲಿ ಏನು ಕೋಟ್ ಹಾಕೊಂಡಿದ್ದಾರೆ ಅಥವಾ ಜೀನ್ಸ್ ಹಾಕೊಂಡಿದ್ದಾರೆ ಅಥವಾ ಬಟ್ಟೆ ಏನಿದೆ ಅದ್ರದ್ದು ಕಲರ್ ಇನ್ನೂ ಒಂದು ಸ್ವಲ್ಪ ರಿಚ್ ಆಗಿ ಬರುತ್ತೆ. ಸೊ ಸ್ಯಾಚುರೇಷನ್ ಜಾಸ್ತಿ ಯೂಸ್ ಮಾಡೋಕೆ ಹೋಗ್ಬೇಡಿ. ಸ್ಯಾಚುರೇಷನ್ ಯೂಸ್ ಮಾಡೋಕೆ ಹೋಯ್ತು ಸ್ಕಿನ್ ಟೋನ್ ಪ್ರಾಬ್ಲಮ್ ಆಗ್ಬಿಡುತ್ತೆ. ಅದೆಲ್ಲ saturation actually portrait photography, group photo ಇದರಲ್ಲೆಲ್ಲ ಯೂಸ್ ಮಾಡಲ್ಲ ಅಷ್ಟಾಗಿ. ಸ್ನೇಹಿತರೆ, ಇನ್ನೂ ಎಷ್ಟೊಂದಿದೆ ಆಪ್ಷನ್ಸು. ಟೋನ್ ಕರ್ವ್ ಇದೆ, HSL ಅಂತ ಇದೆ, ಕಲರ್ ಇದೆ, ಕಲರ್ ಗ್ರೇಡಿಂಗ್ ಇದೆ, ಡೀಟೇಲ್ಸ್ ಇದೆ, ಲೆನ್ಸ್ ಕರೆಕ್ಷನ್ ಇದೆ, ಟ್ರಾನ್ಸ್ಫಾರ್ಮು, ಎಫೆಕ್ಟ್ಸು, ಕ್ಯಾಲಿಬ್ರೇಷನ್. ಇನ್ನು ಮುಂದಕ್ಕೆ ಇದೇ ಥರ ಕ್ಲಾಸಸ್ನ ನಾನು <clears throat> ಒಂದೊಂದೇ ಸಬ್ಜೆಕ್ಟ್ನ ತಗೊಂಡು ನಿಮಗೆ ಬರ್ತೀನಿ. I hope ನಿಮಗೆ ಈ ಕ್ಲಾಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ವೇಳೆ ಇಷ್ಟ ಆಗಿದ್ರೆ ಈ lightroom classes continue ನಾನು ಮಾಡಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಇದು ಇದ್ದಕ್ಕಿದ್ದಂಗೆ ಸಡನ್ನಾಗಿ ನಾವು ಇಮಿಡಿಯೇಟಾಗಿ lightroom ಬಗ್ಗೆ ತಿಳಿಸ್ಬೇಕು ಅಂತ ಅನಿಸ್ತು, ಮಾಡ್ತಾ ಇದ್ದೀವಿ. ಆ್ಯಂಡ್ ಈ ಸಪೋರ್ಟ್ ಕಂಟಿನ್ಯೂ ಆಯಿತು ಅಂದರೆ, ಚೆನ್ನಾಗಿ ಸಿಕ್ತು ಅಂದರೆ lightroom ಬಗ್ಗೆ ಭಾಳ ಡೀಟೇಲಾಗಿ ಇನ್ ಡೆಪ್ತ್ ಆಗಿ ನಾನು ಹೇಳ್ಕೊಡೋಕ್ಕೆ ಇದು ಮಾಡ್ತೀನಿ. ಆ ಪ್ಯಾರಲಲ್ ಆಗಿ ಫೋಟೋಶಾಪ್ ಕೂಡ ನಡೀತಾ ಇರುತ್ತೆ. ತದನಂತರ ಫೋಟೋಗ್ರಫಿಗೂ ಸಂಬಂಧಪಡುವಂಥ tutorials ಗಳು ಮುಂದಿನ ದಿನಗಳಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ thank you ಸ್ನೇಹಿತರೆ, ಇಲ್ಲಿವರೆಗೂ ವಾಚ್ ಮಾಡೋದಕ್ಕೆ thank you so much. ಚೆನ್ನಾಗಿದೆ ಅನ್ಕೋತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.